NAYANA BHARGAVA NEWS ಮುಖ್ಯಾಂಶಗಳು. ನೈತಿಕ ಮೌಲ್ಯ ಬಿಂಬಿಸಲು ಜಾನಪದದಿಂದ ಮಾತ್ರ ಸಾಧ್ಯ, ನೇತಾಜಿ ನಿಲವಡೆ. ವಿಕಾಸಕ್ಕಾಗಿ ಜಾನಪದ ಸಾಧಕರಿಗೆ ಸನ್ಮಾನ.
ನೋಡ್ರಿ, ಹತ್ತಿ ಕಟ್ಟಿಗೆ, ಬತ್ತಿ ಕಟ್ಟಿಗೆ. ಹತ್ತಿ ಕಟ್ಟಿಗೆ ಅಂತಂದ್ರೆ ನಮ್ಮ ದೇಹ ಒಳಗಡೆ ಇರ್ತಕ್ಕಂಥ ಬತ್ತಿ ಕಟ್ಟಿಗೆ ಅಂದ್ರೆ ನಮ್ಮ ಏನು ಎಲುಬುಗಳು.
ಆಷಾಢ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಲಾಕ, ಅಣ್ಣ ಬರಲಿಲ್ಲ ಕರಿಲಾಕ.
ಚಂದ ಹಸನದ ಊರು ಮುದ್ದೇಬಿಹಾಳ, ಹಸನಾದ ಊರು ಮುದ್ದೇಬಿಹಾಳ ಬಸವ.
ದಿರಲು ಸೋಲು ಗೆಲುವಿನಲಿ ಸಮಚಿತ್ತದಿಂದಿರಲು.
ವಾರ್ತೆಗಳ ವಿವರ. ವಿಕಾಸಕ್ಕಾಗಿ ಜಾನಪದ ಕಾರ್ಯಕ್ರಮ ಸಂಸ್ಕೃತಿಯ ಮೂಲ ಬೇರಾದ ಜನಪದ ಕಲೆ ಸಾಹಿತ್ಯ ಮರೆಯಾಗುತ್ತಿರುವ ನಾಡಿನ ಜಾನಪದ ಕಲಾ ಪ್ರಕಾರಗಳ ಪರಿಚಯ ಹಾಗೂ ಜಾಗೃತಿ ಮೂಡಿಸುವುದಾಗಿದೆ. ಇಂದಿನ ಯುವ ಪೀಳಿಗೆಯಲ್ಲಿ ನೈತಿಕ ಮೌಲ್ಯಗಳನ್ನು ಬಿಂಬಿಸಲು ಜಾನಪದದಿಂದ ಮಾತ್ರ ಸಾಧ್ಯವೆಂದು ಸಮಾಜ ಸೇವಕ, ಸಾಹಿತ್ಯ ಪ್ರೇಮಿ ನೇತಾಜಿ ನಲವಡೆ ಹೇಳಿದರು. ಶುಕ್ರವಾರ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟ ವಿಜಯಪುರ ಜಿಲ್ಲಾ ಹಾಗೂ ಮುದ್ದೇಬಿಹಾಳ ತಾಲೂಕು ಘಟಕ ಮತ್ತು ಕನ್ನಡ ಜಾನಪದ ಪರಿಷತ್ ಸಂಯುಕ್ತ ಆಶ್ರಯದಲ್ಲಿ ವಿಕಾಸಕ್ಕಾಗಿ ಜಾನಪದ ಸಾಧಕರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಡೋಲು ಬಾರಿಸುವ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು. ನಶಿಸುತ್ತಿರುವ ಜಾನಪದ ಸಾಹಿತ್ಯ ಉಳಿಸುವ ಕೆಲಸವನ್ನ ಪ್ರತಿಯೊಬ್ಬರು ಮಾಡಬೇಕು. ಇಂದಿನ ಯುವ ಪೀಳಿಗೆ ಸಹ ಮೊಬೈಲ್ ಗೀಳಿನಿಂದ ಆಚೆ ಬಂದು ಬದುಕಿನ ಸೋಪಾನ ಮಾಡುವ ಜಾನಪದ ಸಾಹಿತ್ಯ ರುಚಿಯನ್ನ ಅರಿಯಬೇಕಿದೆ. ಇಂದಿನ ಸಿನಿಮಾ, ಧಾರಾವಾಹಿ, ಸಾಮಾಜಿಕ ಜಾಲತಾಣಗಳಲ್ಲಿಯ ಅಶ್ಲೀಲ ಸಾಹಿತ್ಯದಿಂದ ತುಂಬಿದೆ. ಹಿಂದಿನ ಸಾಹಿತ್ಯಕ್ಕೂ ಇಂದಿನ ಸಾಹಿತ್ಯಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಇಂದು ಜಾನಪದ ಹೆಸರಿನಲ್ಲಿ ಕೆಟ್ಟ ಸಾಹಿತ್ಯ ರಚನೆ ನಡೆದಿದೆ. ವಿದ್ಯಾರ್ಥಿಗಳು ತಂದೆ ತಾಯಿಗಳ ಕಷ್ಟವನ್ನು ಅರಿತು ಶೈಕ್ಷಣಿಕ ಪ್ರಗತಿಯನ್ನ ಹೊಂದಬೇಕು ಎಂದರು.
ಗೀತೆದಾಗಿರ್ತದೆ, ನಮ್ಮ ದೈನಂದಿನ ಚಟುವಟಿಕೆದಾಗಿರ್ತದೆ. ಅಂದ್ರೆ ಮುಂಬರುವ ಪೀಳಿಗೆಗಳಿಗೆ ನಾವು ನಮ್ಮ ಸಂಸ್ಕೃತಿ, ನಮ್ಮ ಈ ಹಿಂದಿನ ನಡೆಯುವಂತ ಎಲ್ಲ ನಮ್ಮ ಆಗಿನ ಕಾಲಘಟ್ಟದಲ್ಲಿ ನಡೆಯುವಂತ ಎಲ್ಲ ಚಟುವಟಿಕೆಗಳನ್ನ ಮುಂದಿನ ಇದಕ್ಕೆ ಏನು ಕಾಲಘಟ್ಟಕ್ಕೆ, ಮುಂದಿನ ಸಮುದಾಯಕ್ಕೆ ನಾವು ಹೇಳ್ಕೊಳ್ಳುವುದಂದ್ರೆ ನಮ್ಮ ಜಾನಪದ ರೂಪದಲ್ಲಿ ಹೇಳ್ಬೇಕಾಗ್ತದೆ. ಇದು ಮೊದಲೇ ಆದಿ ಕಾಲದಲ್ಲಿ ಎಲ್ಲಿ ಒಂದು ಅಕ್ಷರ ರೂಪದಲ್ಲಿ ಎಲ್ಲಿ ಇದನ್ನ ರೆಕಾರ್ಡ್ ಮಾಡಿ ಇಡುವಂತ ವ್ಯವಸ್ಥೆಗಳು ಇದ್ದಿದ್ದಿಲ್ಲ. ಇದು ಒಬ್ಬರ ಬಾಯಿನಿಂದ ಒಬ್ಬರಿಂದ ಹರಡುವಂತ ಒಂದು ಇದು ಯಕ್ಷಗಾನ ಇರ್ಬೋದು, ನಾಟಕಗಳಿರ್ಬೋದು, ಟಿವಿ ಮಾಧ್ಯಮ ಇರ್ಬೋದು, ಅನಂತರ ಇವತ್ತು ಜಾನಪದ ಹಾಡುಗಳನ್ನು ಹಾಡೋದು ಇರ್ಬೋದು, ಇವೆಲ್ಲವೂ ನಮ್ಮ ಸಂಸ್ಕೃತಿಯನ್ನ, ನಮ್ಮ ವೈಯಕ್ತಿಕ ಬದುಕನ್ನ, ನಮ್ಮ ದಿನನಿತ್ಯದ ಚಟುವಟಿಕೆಗಳನ್ನ, ನಾವು ಬದುಕುವ ರೀತಿಯನ್ನ, ನಮ್ಮದೇ ಆದಂತಹ ಸಮಾಜದ ಚೌಕಟ್ಟುಗಳನ್ನ ಮುಂದಿನ ಪೀಳಿಗೆಗಳಿಗೆ ಬಿಂಬಿಸುವಂತ ರೀತಿ. ಈಗ ಹೊಸ ಹೊಸ ವಿಚಾರಗಳು ಬಹಳ ಬಿಂಬಿತರಾಗ್ಯಾರ. ಯೂಟ್ಯೂಬ್ ನೋಡುವುದು, ಅನಂತರ ಹೊಸ ಹೊಸ ಹಾಡುಗಳನ್ನು ಕೇಳುವುದು, ಸಿನಿಮಾ ಮಾಧ್ಯಮ ಮುಖಾಂತರ, ಈ ಹಲವಾರು ಮಾಧ್ಯಮಗಳ ಮುಖಾಂತರ. ಇವು ಕೆಲವು ಮಾಧ್ಯಮಗಳು ಏನಾಗ್ಯಾವಂತಂದ್ರೆ ಕೇವಲ ಸಮಾಜನ ಒಡಕುಂಟು ಮಾಡೋದು ಅಥವಾ ಸಮಾಜವನ್ನ ಕೆಡಿಸೋ ದೃಷ್ಟಿಯಿಂದ ಒಯ್ಯುವಂತ ಮಾಧ್ಯಮಗಳಾಗ್ಯಾವ. ಈಗಿನ ಹಿರಿಯರು, ಪ್ರಜ್ಞಾವಂತ ನಾಗರಿಕರು ಅದನ್ನು ತಡೆಗಟ್ಟುವಂತ ಒಂದು ವ್ಯವಸ್ಥಿತವಾಗಿ ಸರ್ಕಾರ ಮೇಲೆ ಒತ್ತಡವನ್ನು ಹಾಕಬೇಕಾಗ್ತದೆ. ಒಳ್ಳೆಯದನ್ನು ತರುವಂತ ಜಾನಪದ ಹಾಡುಗಳಿಗಾಗಲಿ, ಜಾನಪದ ಸಂಸ್ಕೃತಿಗಳಾಗಲಿ ನಮ್ಮ ಇವತ್ತಿನ ಯುವ ಪೀಳಿಗೆಗಳು ಅದನ್ನು ಪ್ರೋತ್ಸಾಹಿಸಬೇಕಾಗ್ತದೆ. ಅದ್ರ ನಿಟ್ಟಿನಲ್ಲಿ ತಾವು ತೊಡಗಿಸ್ಕೋಬೇಕಾಗ್ತದೆ. ಈಗ ನಾವು ನೀವು ವಿಚಾರ ಮಾಡ್ಬೇಕಂದ್ರೆ ಸಾಹಿತ್ಯ ಲೋಕದಾಗ ದ ರಾ ಬೇಂದ್ರೆ ಅವರಿದ್ರು, ಕುವೆಂಪು ಅವರಿದ್ರು, ಗಿರೀಶ್ ಕಾರ್ನಾಡ್ ಅವರಿದ್ರು, ಆನಂತರ ನಮ್ಮ ಗುರು ರಾಮಚಂದ್ರ ಅಯ್ಯಂಗಾರ್ ಅವರಿದ್ರು, ಆನಂತರ ನಮ್ಮ ಇವರು ಯಾರು ಚಂದ್ರಶೇಖರ್ ಕಂಬಾರ್ ಅವರಿದ್ರು. ಅವ್ರ ಸಾಹಿತ್ಯಗಳನ್ನು ಎಷ್ಟು ಮಟ್ಟಿಗೆ ಅದಾವ ಅಂತಂದ್ರೆ ಇವತ್ತಿನ ಯುವ ಪೀಳಿಗೆ ಅಲ್ಲ, ಮುಂಬರುವ ಎಷ್ಟೋ ಪೀಳಿಗೆಗಳನ್ನ ಅದನ್ನು ಬೇಕಾದಷ್ಟು ಓದಬಹುದು. ನಾವು ನೋಡಲಾಗಿ ರಾಜ್ಕುಮಾರ್ ನಟರು ಇದ್ರು, ವಿಷ್ಣುವರ್ಧನ್ ಇದ್ರು, ಅಂಬರೀಶ್ ಇದ್ರು, ಅಶ್ವಥ್ ಅವರು ಇದ್ರು, ಹಲವಾರು ನಟರು ದಿಗ್ಗಂತರು ಇದ್ರು. ಅವರೆಲ್ಲ ಅವರು ಯಾವ ರೀತಿ ಚಿತ್ರಗಳನ್ನ ಮಾಡ್ತಿದ್ರು ಅಂತಂದ್ರೆ ಸಮಾಜವನ್ನ ಒಳ್ಳೆ ನಿಟ್ಟಿನಲ್ಲಿ ಒಯ್ಯುವಂತ ಒಂದು ಪ್ರತಿಬಿಂಬ ಆಗುವಂತ ಒಂದು ನಿಟ್ಟಿನಲ್ಲಿ ಒಯ್ಯುವಂತ ಚಿತ್ರಗಳನ್ನ ಮಾಡಿ. ಈಗಿನ ಚಿತ್ರಗಳು ಬರುವುದು, ಈಗಿನ ಸಾಹಿತ್ಯಗಳು ಬರುವುದು, ಈಗಿನ ಹಾಡುಗಳ ಬರುವುದು ನೋಡಿದ್ರಂತಂದ್ರೆ ಸಮಾಜದ ಅತ್ಯಂತ ಕೆಟ್ಟ ಪರಿಸ್ಥಿತಿಗಳು ಯಾಕಂದ್ರೆ ಈಗ ದಯವಿಟ್ಟು ಮುಂಬರುವ ದಿನಗಳಲ್ಲಿ ಈಗಿನ ಯುವ ಪೀಳಿಗೆಗಳು ಏನ್ ಜವಾಬ್ದಾರಿ ಇರೋದು ಈಗಿನ ಯುವ ಪೀಳಿಗೆಗಳ ಬಗ್ಗೆ ಒಳ್ಳೆ ವಿಚಾರಗಳನ್ನ ಮಾಡ್ರಿ, ಒಳ್ಳೆ ತರ ಬಗ್ಗೆ ಪ್ರೋತ್ಸಾಹ ಕೊಡ್ರಿ. ನಿಮ್ಮ ತಂದೆ ತಾಯಿಗಳು ಎಷ್ಟಂತ ಕೆಟ್ಟ ಪರಿಸ್ಥಿತಿಯಲ್ಲಿ ನೀವು ಇವತ್ತಿನ ಎಜುಕೇಶನ್ ಕಲಿಸ್ತಿರ್ತಾರೆ, ಆ ನಿಟ್ಟಿನಲ್ಲಿ ನೀವು ಹೋಗ್ಬೇಕಾಗ್ತದೆ. ಈಗಿನ ಯುವ ಪೀಳಿಗೆಗಳ ಬಗ್ಗೆ ಹೇಳೋದು ಇಷ್ಟೇ, ನೀವೆಲ್ಲ ಒಳ್ಳೇದಕ್ಕಾಗಿ ಆಕರ್ಷಣೆ ಆಗ್ರಿ, ಕೆಟ್ಟದಕ್ಕಾಗಿ ಆಕರ್ಷಣೆ ಆಗ್ಬೇಡ್ರಿ. ಮುಂಬರುವ ದೇಶದ ಒಂದು ಭವಿಷ್ಯ ನಿಮ್ಮ ಮೇಲೆ ಅದ. ನೀವೆಲ್ಲ ಮುಂಬರುವ ದಿನಗಳಲ್ಲಿ ಸಹ ಈ ಕೆಟ್ಟ ವಿಚಾರಗಳನ್ನು ನಿಮ್ಮದೇ ಆದ ಒಂದು ಪ್ರತಿಭಟನೆಗಳ ಮೂಲಕವಾಗಿ ಇದು ಮಾಡ್ರಿ. ಈಗ ನಾವು ಎಲ್ಲರೂ ಹಿರಿಯರಾಗೋರು ಯಾವ ಮಟ್ಟಿಗೆ ಬಂದಾರಂದ್ರೆ ಆಗಿನ ಕುರಿತಾಗಿ ಇಷ್ಟೇ, ತಮ್ದು ಏನು ಅನುಕೂಲ ಸಿದ್ಧದ ಪ್ರಕಾರ ತಮ್ಮ ರಾಜಕಾರಣ ಆಗಲಿ ಸಾಹಿತಿಗಳಾಗಲಿ ಎಲ್ಲ ಮಾಡ್ಕೊತ ಹೊಂಟಾರ. ಆ ವ್ಯವಸ್ಥೆಗಳ ಬಗ್ಗೆ ನೀವು ಸಿಡಿದೇಳಿಲ್ಲ ಅಂತಂದ್ರೆ ಮುಂಬರುವ ದಿನಗಳಲ್ಲಿ ಸಹ ನಿಮ್ಮ ಪರಿಸ್ಥಿತಿಗಳು ಬಹಳ ಅಧೋಗತಿಗೆ ಹೋಗ್ತದೆ.
ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಸಾಧನಾ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಗಿರಿಜಾ ಕಡಿ, ವಾಗ್ಮಿ ಅರವಿಂದ್ ಕೊಪ್ಪ ಮಾತನಾಡಿ, ಸ್ವಾತಂತ್ರ್ಯ ಭಾರತದ ಸಂದರ್ಭ ಶಿಕ್ಷಣ ನೀತಿಯನ್ನ ಭಾರತೀಯ ಜಾನಪದ ಕೈಬಿಟ್ಟ ಕಾರಣ ಇಂದು ನಮ್ಮ ಸಂಸ್ಕೃತಿ ಅಧಪತನದತ್ತ ಸಾಗಿದೆ. ಇಂದು ನೈಜ ಜಾನಪದ ಮೌಲ್ಯ ಕಳೆದುಕೊಂಡಿದೆ. ಜಾನಪದದ ಹೆಸರಿನಲ್ಲಿ ಬೇರೆ ರೀತಿಯ ಸಾಹಿತ್ಯ ಆಕರ್ಷಕವಾಗುತ್ತಿರುವುದು ದುರಂತ. ರಾಜ್ಯದಲ್ಲಿ 15 ವರ್ಷದೊಳಗಿನ 45,000 ವಿದ್ಯಾರ್ಥಿನಿಯರು ಅನೈತಿಕತೆಗೆ ಗರ್ಭಧಾರಣೆ ಆಗಿದ್ದಾರೆ ಎಂದು ಸರ್ಕಾರದ ದಾಖಲೆಯೇ ಕಳವಳಕಾರಿಯಾಗಿದೆ. ಇದು ಕೇಸ್ ದಾಖಲೆಯಾಗಿರೋದು, ಇನ್ನು ಕೇಸ್ ಆಗದೇ ಇರುವುದು ಎಷ್ಟೋ. ಇಂದು ವಿದ್ಯಾರ್ಥಿಗಳು ಮೊಬೈಲ್ನಲ್ಲಿ ಅಶ್ಲೀಲ ವಿಡಿಯೋಗಳನ್ನು ನೋಡುವುದರಿಂದ ಹಾಳಾಗುತ್ತಿದ್ದಾರೆ. ಈ ಬಗ್ಗೆ ಪಾಲಕರು ಮಕ್ಕಳ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕು ಎಂದು ಕಿವಿ ಮಾತನ್ನ ಹೇಳಿದರು.
ಇಲ್ಲ, ನಾ ಸರ್ಕಾರಿ ಶಾಲೆಯಲ್ಲಿ ಇಷ್ಟು ಫುಲ್ ಐತಪ್ಪ ಜನ ಅದಾರ ಅಂತ ತಿಳ್ಕೊಂಡಿದ್ದೆ. ಇವತ್ತು ಫಸ್ಟ್ ನಾ ಪುಣ್ಯವಂತ ಅಂತ ಅನ್ಕೊಂತೀನಿ ನಿಮ್ಮೆಲ್ಲರನ್ನ ಭೇಟಿಯಾಗಿ.
ಸಂಘದವರು ಇವತ್ತರ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪಡೆದರು. ಪೆನ್ನು ಬರಹ ಗೊತ್ತಿದ್ದಿರುವಂತಹ ಸಂದರ್ಭದಲ್ಲಿ ಪತ್ರಿಕೋದ್ಯಮನ ಆರಂಭಿಸಿರುವಂತವ್ರಿಗೆ ಇವತ್ತು ಸನ್ಮಾನ ಮಾಡಕ್ಕೆ ಕರೆಸ್ಯಾರ, ಅವರಿಗೆ ಧನ್ಯವಾದ ಹೇಳ್ತೀನಿ. ಅಧ್ಯಕ್ಷರಾಗಿರೋದ್ರಿಂದ ನಿಮ್ಗೆಲ್ಲರಿಗೂ ಹೇಳ್ಬೇಕಾಗಿರೋ ಜೊತೆಗೆ ನೀವು ಇಂಗ್ಲಿಷ್ ಜೊತೆಗೆ ಕನ್ನಡವನ್ನ ಉಳಿಸಿ ಬೆಳೆಸುವಂತ ಕೆಲಸ ಮಾಡ್ಬೇಕಂತೇಳಿ ತಮ್ಮೆಲ್ಲರಿಗೆ ತಿಳಿಸುತ್ತಾ.
ನಮ್ಮ ಜನಪದ ಸಾಹಿತ್ಯ ನಶಿಸಿ ಹೋಗ್ತಾ ಇದೆ. ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿ ಅದೊಂದು ಯಾಕೆ ಹೇಳ್ತಾ ಇಲ್ಲ, ದೊಡ್ಡ ಮಟ್ಟದಲ್ಲಿ ಯಾಕೆ ಬೆಳೀತಾ ಇಲ್ಲ, ಯಾಕೆ ಹೇಳ್ತಾ ಇದ್ದೀನಿ ಅಂದ್ರ, ನಾನು ಜನಪದ ಸಾಹಿತ್ಯ ಜನರಿಂದ ಬೆಳೆದಂತ ಒಂದು ಸಾಹಿತ್ಯ ಅದು. ಯಾಕಂದ್ರ ಹೊಲದಲ್ಲಿ ಕೂಲಿ ಕೆಲಸ ಮಾಡ್ತಾ ತಾಯಂದ್ರ ಹಾಡ್ತಿದ್ರು, ಕುಟ್ತಾ ಹಾಡ್ತಿದ್ರು, ಬೀಸ್ತಾ ಹಾಡ್ತಿದ್ರು, ಏನೇನ್ ಮಾಡ್ತಿದ್ರು ಎಲ್ಲವನ್ನು ಹಾಡ್ತಾ ಹಾಡ್ತಾನೆ ಮಾಡ್ತಿದ್ರು. ಇತ್ತಿತ್ತಲಾಗಿ ನಮ್ಮ ಸಂಸ್ಕಾರ ಯಾವ ಕಡೆ ಹೋಗ್ತಾ ಇದೆ, ಹೇಗ್ ಹೋಗ್ತಾ ಇದೆ ಅಂತಂದ್ರೆ ನಿಮ್ಗೊಂದು ಉದಾಹರಣೆ ಕೊಡ್ತೀನಿ. ಈಗ ಮೊನ್ನೆ ಮೊನ್ನೆ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಬೆಂಗಳೂರಿನಲ್ಲಿ ಒಂದು ಕಿರಾಣಿ ಅಂಗಡಿ ಮೊದಲು ಮಾಡಿ, ಔಷಧ ಅಂಗಡಿ ಮೊದಲು ಮಾಡಿ ಡ್ರಗ್ಸ್ ಸಿಗ್ತಾ ಇತ್ತು. ಅದು ಪೇಪರ್ ಅಲ್ಲೂ ಬಂತು, ನ್ಯೂಸ್ ಅಲ್ಲೂ ಬಂತು, ನೀವು ನೋಡಿರ್ಬೋದು. ಒಬ್ಬಳು ತಾಯಿ ತನ್ನ ಮಗ ಫುಲ್ ಅಡಿಕ್ಟ್ ಆಗಿದ್ದಕ್ಕೆ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಹೀಗೆ ಮಾಡ್ತಾ ಇದಾರೆ ನೋಡ್ರಿ ಅಂದ್ರೆ ಅವ್ರಿಗೆ ಅವ್ರ ಲಿಂಕ್ ಇದ್ದಿದ್ದಕ್ಕೆ ಆ ಹುಡುಗನ ಹೊಡೆದ್ರು ಅವ್ರು. ಅರ್ಥ ಆಯ್ತಾ? ಆ ಹುಡುಗನ ಹೊಡೆದ್ರು. ಅವಳ ಕಡೆ ಕಂದ್ಲು, ಏನಂದ್ಲು ಡಾಕ್ಟರ್ಗಂದ್ಲು, ನನ್ನ ಮಗಗ ಪಾಯ್ಸನ್ ಇಂಜೆಕ್ಷನ್ ಕೊಟ್ಟು ಸಾಯ್ ಹೊಡೀರಿ ಅಂತ. ಎಲ್ಲಿಗೆ ಬಂತು ಇದು? ಒಬ್ಬ ತಾಯಿ ತನ್ನ ಕರುಳು ಬಳ್ಳಿಯನ್ನೇ ಸಾಯಿ ಹೊಡೀರಿ ಅನ್ನುವಂತ ಮಟ್ಟ ಬಂದಿದೆ ಅಂದ್ರ ವಿದ್ಯಾರ್ಥಿನಿಯರೇ ನೀವು ವಿಚಾರ ಮಾಡ್ಬೇಕು, ನೀವು ವಿಚಾರ ಮಾಡ್ಬೇಕು, ಯಾಕೆ ಇದು ಬಂತು, ಇದು ಯಾಕೆ ಈ ರೀತಿಯಾದಂತ ಸಮಾಜ ಎತ್ತ ಹೊರಟಿದೆ, ಇದಕ್ಕೆ ಕಾರಣ ಮೊಬೈಲ್. ಎಷ್ಟೋ ಮಂದಿ ಹೇಳಿದ್ರು, ಬಹಳ ಒಳ್ಳೆ ಒಳ್ಳೆ ಮಾತುಗಳನ್ನ ಹೇಳಿದ್ರು ನಮ್ಮ ಅಣ್ಣಂದಿರೆಲ್ಲರೂ, ಎಷ್ಟು ಸುಂದರವಾಗಿ ಹೇಳಿದ್ರು. ಮೊಬೈಲ್ ಮಕ್ಕಳು ಮನೆಯಲ್ಲಿ ನಿಮ್ಗೆ ಹಿಡ್ಕೊಂಡು ಹೇಳ್ತೀನಿ, ಎಲ್ಲರೂ ಹಿಡ್ಕೊಂಡು ಹೇಳ್ತೀನಿ, ಮನೆಯಲ್ಲಿ ಮೊಬೈಲ್ ಬೀಸ್ತಾ ಇರ್ತಾರ. ನಾವು ತಾಯಂದ್ರೆ ಏನ್ ಮಾಡ್ತೀವಿ, ನಮ್ಗೇನಂತ ಧಾರಾವಾಹಿ ಲಕ್ಷ್ಮೀ ಬಾರಮ್ಮ, ಸೌಭಾಗ್ಯ ಲಕ್ಷ್ಮಿ ಇವೆಲ್ಲ ನೋಡ್ಬೇಕಲ್ರಿ. ಮತ್ತೆ ಎಲ್ಲ ತಾಯಂದ್ರಿಗೂ ಹೇಳ್ತಾ ಇದ್ದೀನಿ ಮಾತನ್ನ. ಮೊಬೈಲ್ ನೋಡೋ ಅವ್ರ ಕೈಯಲ್ಲಿ ಮೊಬೈಲ್ ಕೊಟ್ಬಿಡೋದು, ನಾವು ಧಾರಾವಾಹಿಗಳನ್ನ ನೋಡಕ್ ಕೂತ್ಕೊಂಡ್ಬಿಡೋದು. ಏನಾಗುತ್ತೆ, ಮೊಬೈಲ್ ಮಕ್ಕಳು ಏನ್ ನೋಡ್ತಾ ಇದ್ದಾರೆ, ಎಂತ ಕಡೆ ಹೋಗ್ತಾ ಇದ್ದಾರೆ ಅನ್ನೋ ಲಕ್ಷ್ಯ ನಮ್ಗಿರಲ್ಲ. ತಿಳ್ಕೊಳ್ರಿ. ಆಮೇಲೆ ಮಕ್ಕಳು ಬಾತ್ರೂಮ್ ನಲ್ಲಿ ಯಾಕೆ ಎರಡೆರಡು ತಾಸು ಕೂರ್ತಾ ಇದ್ದಾರೆ, ರೂಮಲ್ಲಿ ಯಾಕೆ ಬಾಗ್ಲ ಮುಚ್ಕೊಂಡು ಎರಡೆರಡು ತಾಸು ಕೊಳ್ತಾ ಇದ್ದಾರೆ? ಎಲ್ಲಾ ತಾಯಿಂದ್ರು ಎಚ್ಚೆತ್ಕೋಬೇಕು, ನೀವು ಅಕ್ಕ ತಂಗಿರು ಎಚ್ಚೆತ್ಕೋಬೇಕು. ಇದ್ರಾಗ ವಿಚಾರ ಯಾಕೆ ಹೋಗಿದ್ದಾರೆ, ಇಷ್ಟೊತ್ತಕ ಏನ್ ಕೆಲಸ ಇರುತ್ತೆ ಅವ್ನು ಬಾತ್ರೂಮ್ ಅಲ್ಲಿ ಎರಡೆರಡು ಗಂಟೆ ಏನ್ ಮಾಡ್ತಾ ಇದ್ದಾನ ಅವನು? ನೋಡ್ರಿ ನೀವು ಒಳಗೋಗಿ ಡ್ರಗ್ಸ್ ಅಡಿಕ್ಟ್ ಆಗಿರ್ತಾರ ಅವರು, ಇಲ್ಲ ಬ್ಯಾರೆ ಯಾವ್ದೋ ವ್ಯಸನಕ್ಕ ಬಲಿಪಶು ಆಗಿರ್ತಾರ. ನಮ್ಮ ಮಕ್ಕಳನ್ನು ನಮ್ಮ ಸಮಾಜದಲ್ಲಿ ಉಳಿಸ್ಕೋಬೇಕಾದಂತ ಜವಾಬ್ದಾರಿ ಯಾರ್ದ್ರಿ?
ಹಿಂದೆ ಬಿದ್ದೀವಿ ಅಂತ ಕೇಳಿದ್ರೆ, ನಾವು ಯಾವಾಗ ಈ ದೇಶವನ್ನ ಸ್ವತಂತ್ರಗೊಳಿಸಿದೀವಿ, ಸ್ವತಂತ್ರ ಭಾರತದೊಳಗ ಏನು ನಾವು ಶಿಕ್ಷಣ ನೀತಿಯನ್ನ ರೂಪಿಸುವಂತ ಸಂದರ್ಭದೊಳಗ ಅವತ್ತು ನಮ್ಮ ಮಧ್ಯೆ ಇರ್ತಕ್ಕಂತ ನಿಜವಾದ ಧರ್ಮವೇ ಅಂತ ಕರೆಸ್ಕೊಂಡಿರ್ತಕ್ಕಂತ ಜನಪದದ ಮೂಲ ಸತ್ವವನ್ನ ನಾವು ಅಲ್ಲಿ ಕೈಬಿಟ್ಟ ಕಾರಣಕ್ಕೆ ಇವತ್ತು ಇಂಥ ಅಧೋಗತಿಯ ಸಮಾಜದನ್ನ ನಾವು ಕಾಣ್ತಾ ಇದ್ದೀವಿ ಅಂತ ಹೇಳಿ. 15 ವರ್ಷದ ಪೂರ್ವದೊಳಗ ಅನೈತಿಕವಾಗಿ ಗರ್ಭವನ್ನ ಧರಿಸ್ತಾರೆ ಅಂತ ಹೇಳಿ.
ಏನು ನಿಜವಾಗ್ಲೂ ಗಾಬರಿ ಆಗ್ತೀವಿ ನಾವು. ಈ ರಾಜ್ಯದಲ್ಲಿ 45,000 ಹೆಣ್ಮಕ್ಳು, it is on record, record ಅಲ್ಲಿ ಇರುವುದು ಇದು, ಸರ್ಕಾರ ಹೇಳ್ತಾ ಇರೋದು, ಕೇಸ್ ಆಗಿದ್ದಿದು, ಕೇಸ್ ಆಗದೆ ಇರೋದನ್ನ ಯೋಚನೆ ಮಾಡಿ ಎಷ್ಟು ಪಟ್ಟು ಇರ್ಬೋದು ಅಂತ. ಏನ್ ಕಾರಣ ಅಂತ ಕೇಳಿದ್ರೆ, ಬಹುತೇಕ ನಮ್ಮಲ್ಲಿ ಜನಪದ ಮರೆಯಾಗಿರೋದು, ಅಥವಾ ನಾವು ತಂದೆ ತಾಯಿಗೆ ಅಥವಾ ಸಮಾಜವಾಗಿ ನಮ್ಮ ಮಕ್ಕಳಿಗೆ ಜನಪದವನ್ನ ಅವರಿಗೆ ಏನ್ ಮಾಡ್ಲಿಲ್ಲ, ಬದುಕಿನ ಭಾಗವಹಿಸ್ತಕ್ಕಂಥ ಪ್ರಯತ್ನವನ್ನ ನಾವು ಮಾಡ್ಲಿಲ್ಲ. ಒಂದು ವೇಳೆ ಇವತ್ತು ನಿಜವಾದಂತ ಜನಪದ ನಮ್ಮೊಳಗಿದ್ರೆ, ನಮ್ಮ ಮುಖ್ಯ ವಾಹಿನಿ ಒಳಗೆ ಅದಕ್ಕೆ ಸ್ಥಾನ ಕೊಟ್ಟಿದ್ರೆ, ಯಾವ ಹೆಣ್ಣು ಮಕ್ಕಳು ಈ ತಪ್ಪನ್ನ ಮಾಡ್ತಾ ಇರ್ಲಿಲ್ಲ. ಪ್ರೇರಣೆ ಏನು ಅಂತ ಅಧ್ಯಯನ ನಡೀತು ಅದ್ರ ಮೇಲೆ, ಯಾಕೆ ಹಿಂಗಾಗ್ತಾ ಇದೆ ಅಂತ ಕೇಳಿದ್ರೆ, ಅದಕ್ಕೆ ದಿಟ್ಟವಾದಂತ ಕಾರಣ ಏನಂದ್ರೆ ಇವತ್ತಿನ ಮೊಬೈಲ್ ನಲ್ಲಿ ಬರ್ತಾ ಇರ್ತಕ್ಕಂಥ ಅಶ್ಲೀಲವಾಗಿರ್ತಕ್ಕಂಥ ಏನು ಪ್ರೆಸೆಂಟೇಶನ್ಸ್ ಅದಾವು, ಅದ್ರ ಮ್ಯಾಗ ಪ್ರೇರಿತರಾಗಿರ್ತಕ್ಕಂಥ, ಸ್ಫೂರ್ತಿಗೊಂಡಿರ್ತಕ್ಕಂಥ ಅದೆಷ್ಟೋ ಜನ ಕಾಲು ಜಾರ್ತಕ್ಕಂಥ ಪ್ರಯತ್ನದಲ್ಲಿ ನಾವು ಮುಂದಿದ್ದೀವಿ ಅಂತಕ್ಕಂಥದ್ದು ಒಂದು ಉದಾಹರಣೆ ಹೇಳ್ತಾ ಇದ್ದೀನಿ. ಬಹಳಷ್ಟು ಉದಾಹರಣೆ ಕೊಡ ಊಹಿಸ್ಲಿಕ್ಕಾಗಲ್ಲ. ತಂದೆ ತಾಯಿಯನ್ನ ಅತ್ಯಂತ ಕ್ರೂರವಾಗಿ ನಡೆಸ್ಕೊಳ್ಳೋಟ್ರ ಮಟ್ಟಿಗೆ ನಮ್ಮ ಸಮಾಜ ಇವತ್ತು ಬಂದು ನಿಂತಿದೆ ಅಂತ ಕೇಳಿದ್ರೆ ಅದಕ್ಕೆ ಕಾರಣ ಹುಡುಕಾಡ್ಲಿಕ್ಕೆ ನಾವು ಹೋಗೋದು ಬೇಡ.
ಜಾನಪದ ವಿಕಾಸದ ಕುರಿತು ವಿಶೇಷ ಉಪನ್ಯಾಸವನ್ನ ಗಾಯನದ ಮೂಲಕ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಎಂಎಂ ಬೆಳಗಲ್ ನೀಡಿ ಗಮನವನ್ನ ಸೆಳೆದರು.
ಪದ ಮತ್ತು ಜಾನಪದ. ಜನಪದ ಅಂತಂತಂದ್ರೆ ಒಂದು ನೀವು ಗಾಡಿಯ ಗಾಲಿಯನ್ನ ನೋಡಿರ್ತೀರಿ. ಜನಪದ ಅಂದ್ರೆ ಅದು ಬಹಳಷ್ಟು ದೊಡ್ಡದಾಗಿರ್ತಕ್ಕಂಥದ್ದು. ನಾನು ಎಕ್ಸಾಂಪಲ್ ಕೊಡ್ತಾ ಇದ್ದೇನೆ. ಜನಪದ ಅಂತಂದ್ರೆ ಒಂದು ಎತ್ತಿನ ಗಾಲಿ, ಆ ಗಾಲಿಯಲ್ಲಿ ಒಂದು ಚಕ್ರ ಇರುತ್ತಲ್ಲ, ಆ ಚಕ್ರಕ್ಕೆ ಮತ್ತೆ ತೋಳುಗಳು ಇರ್ತವೆ, ತಮಗೆ ಗೊತ್ತಿದೆ. ಆ ತೋಳುಗಳೇನಿದಾವೆ ಅವು ಜಾನಪದ. ಅಂದ್ರೆ ಜನಪದ ಅನ್ನುವಂಥದ್ದು ದೊಡ್ಡದು, ಅದರಲ್ಲಿ ಜಾನಪದ ಅನ್ನುವಂಥದ್ದು ಬೇರೆ ಬೇರೆ ರೀತಿಯಾದಂತಹ ಒಂದು ಕಲಾ ಪ್ರಕಾರಗಳು. ಉದಾಹರಣೆಗಾಗಿ ಬೀಸುವ ಹಾಡಾಗಿರ್ಬೋದು, ಕುಟ್ಟುವ ಹಾಡಾಗಿರ್ಬೋದು, ಚೌಡಿಕೆ ಪದ ಆಗಿರ್ಬೋದು, ಕರಡಿ ಕುಣಿತ ಆಗಿರ್ಬೋದು, ಆಮೇಲೆ ಲಾಲಿ ಹಾಡುಗಳಾಗಿರ್ಬೋದು, ಜೊತೆಗೆ ಹಂತಿಯ ಹಾಡು, ರಿವಾಯ್ತಿ ಪದ, ಹೋಳಿ ಹುಣ್ಣಿಮೆ ಹಾಡು, ಮಲಗಿದಾಗ, ಸತ್ತಾಗ, ಹುಟ್ಟಿದಾಗ ಏನೇನೆಲ್ಲ ಪ್ರಕಾರಗಳು ಬರ್ತವೆ ಅವೆಲ್ಲವುಗಳು ಕೂಡ ಜಾನಪದ. ಹತ್ತಿ ಕಟ್ಟಿಗೆ, ಬತ್ತಿ ಕಟ್ಟಿಗೆ. ಹತ್ತಿ ಕಟ್ಟಿಗೆ ಅಂತಂದ್ರೆ ನಮ್ಮ ದೇಹ ಒಳಗಡೆ ಇರ್ತಕ್ಕಂಥ ಬತ್ತಿ ಕಟ್ಟಿಗೆ ಅಂದ್ರೆ ನಮ್ಮ ಏನು ಎಲುಬುಗಳು. ಹತ್ತಿ ಕಟ್ಟಿಗೆ, ಬತ್ತಿ ಕಟ್ಟಿಗೆ ನಾವು ಸತ್ತ ಮೇಲೆ ಬಹಳ ದಿವಸ ಇಡಂಗಿಲ್ಲ, ಅದನ್ನ ಇಟ್ರೆ ಏನಾಗುತ್ತೆ? ಬಾವು ಬರುತ್ತೆ. ಬಾವ ನೋಡು, ಇನ್ನೊಂದ್ ದಿವಸ ಇಟ್ರೆ ಬಸದ್ ಹೋಗ್ತದೆ. ಬಾವ ನೋಡು, ಬಸದು ನೋಡು. ಪಂಚಂ ಪಗಡಂ, ಪಂಚಭೂತಗಳಲ್ಲಿ ನಮ್ಮನ್ನ ಸೇರಿಸ್ಬೇಕಾಗಿದೆ. ಪಂಚಂ ಪಗಡಂ ನೆಲಗಡಿ ಹನುಮ. ಅವಾಗ ಆ ನಮ್ಮ ಒಂದು ಸಮಾಧಿಯನ್ನ ಮಾಡ್ಬೇಕಾದ್ರೆ ಸಮಾಧಿಯನ್ನ ತೆಗೀತಕ್ಕಂಥ ಒಬ್ಬ ಹನುಮನ ಹೆಸರಿನಲ್ಲಿ ತಗೊಂಡಿದ್ದಾರೆ. ನೆಲಗಡಿ ಹನುಮ. ದಾಸರ ಧರ್ಮ ಹಾಗೆ ಹೋಗೋದಿಲ್ಲ. ಮುಂದೆ ಒಬ್ರು ದಾಸರು, ಇವನು ಒಳ್ಳೇದಾಗ್ಲಿ, ಇವನ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳಿ ದಾಸರು ಅದನ್ನ ತಗೊಂಡು ಹೋಗ್ತಕ್ಕಂಥದ್ದು.
ದಾಸರ ಧರ್ಮ ಮೇಲೆ ತಿಪ್ಪಿ ಮೇಲೆ ಕೋಳಿ, ತಿಪ್ಪಿ ಅಂದ್ರೆ ನಮ್ಮನ್ನು ಮಣ್ಣು ಮಾಡಿರ್ತಕ್ಕಂತಹದ್ದು. ಅದರ ಮೇಲೆ ಕೆಲವೊಂದಿಷ್ಟು ಕಾಳುಗಳನ್ನು ಹಾಕಿರ್ಲಿ ಅಥವಾ ಏನಾದ್ರೂ ಒಂದು ರಗತ್ತ ಬೋಳಿ, ತಿಪ್ಪಿ ಮೇಲೆ ಕೋಳಿ ರಗತ್ತ ಬೋಳಿ, ಕೈ ಕೈ ಎಲ್ಲಿಟ್ಟಿ, ಇದೆಲ್ಲ ಯಾಕಾಯ್ತು ಅನ್ನೋದನ್ನ ಮುಂದೆ ಹೇಳ್ತಾರೆ ಅಲ್ಲಿ ಜನಪದರು. ಕೈ ಕೈ ಎಲ್ಲಿಟ್ಟಿ ಸಂಸಾರವೆಂಬ ಕದದೊಳಗಿಟ್ಟ. ಕದ ಏನ್ ಕೊಡ್ತು ಅಂದ್ರೆ ಸೆಕ್ಕಿ ಕೊಡ್ತು. ಸೆಕ್ಕಿ ಏನ್ ಮಾಡಿದಿ ಅದನ್ನ ಬಿಡಲ್ಲ, ಒಲಿಯೊಳಗಿಟ್ಟೆ. ಒಲಿ ಏನ್ ಪ್ರತಿಯೊಂದು ಕೂಡ ಕೊಡ್ತಾ ಇದೆ. ನಮ್ಮ ಜೀವನದ ಪ್ರತಿಯೊಂದು ಅಂಶಗಳು ಇದರಲ್ಲಿದ್ದಾವೆ. ಒಲಿ ಏನ್ ಕೊಡ್ತು ಅಂತಂದ್ರೆ ಬೂದಿ ಕೊಡ್ತು. ಬೂದಿ ಏನ್ ಮಾಡಿದ್ರಿ? ತಿಪ್ಪಿಗೆ ಹಾಕಿದೆ. ತಿಪ್ಪಿ ಏನ್ ಕೊಡ್ತು? ಗೊಬ್ಬರ ಕೊಡ್ತು. ಗೊಬ್ಬರ ಏನ್ ಮಾಡಿದ್ವಿ? ಹೊಲಕ್ಕೆ ಹಾಕಿದ್ವಿ. ಹೊಲ ಏನ್ ಕೊಡ್ತು? ಚಲೋ ಚಲೋ ನಾ ತಿಂದ, ಸೆರಗು ಮುರಿದು ಕುಂಬಾರ ಕೊಟ್ಟ. ಕುಂಬಾರ ಹಂಗೆ ತಗೊಳಲ್ಲ ನಿಮ್ಗ, ಗಡಿಗಿ ಕೊಡ್ತಾನವ. ಗಡಿಗೆ ಏನ್ ಮಾಡಿದ್ರಿ? ಹೂವಿನ ಗಿಡಕ್ಕೆ ನೀರ್ ಹಾಕಿದ್ರಿ. ಆ ಹೂವಿನ ಗಿಡ ಹಂಗೆ ಬಿಡಲ್ಲ. ಹೂವಿನ ಗಿಡ ಏನ್ ಕೊಡ್ತು? ಹೂವ ಏನ್ ಮಾಡಿದ್ವಿ? ದೇವರಿಗೆ ಎರ್ಚಿದೀವಿ. ಈ ಜೀವನ ದೇವರಿಗೆ ಅವಾಗ ಪಾವನ ಆಗ್ತದ. ಅದಕ್ಕಾಗಿ ಒಬ್ಬ ಜಾನಪದ ವಿಕಾಸಕ್ಕಾಗಿ ಕಾರ್ಯಕ್ರಮ ಯಾಕಂದ್ರೆ ಇವೆಲ್ಲವುಗಳನ್ನ ನಾವು ನೆನಪಿಸ್ಕೊಳ್ಬೇಕು.
ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಾದ ಎಆರ್ ಮುಲ್ಲಾ, ಚೆನ್ನಮ್ಮ ಕವಡಿಮಟ್ಟಿ, ಹನುಮಂತ ಇಳಿಗೇರ್, ಹನುಮಂತ ಗೊಂದಳೆ, ಮಲ್ಲಿಕಾರ್ಜುನ ಸೊನ್ನದ್, ಮಲ್ಲು ಗಂಗನಗೌಡರ್, ಹುಸೇನ್ ಮುಲ್ಲಾ, ಶಿವಾನಂದ್ ಬಿದರಕುಂದಿ ಸೇರಿದಂತೆ ಅನೇಕ ಸಾಧಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಪ್ರಾಸ್ತಾವಿಕವಾಗಿ ಕರಾಯು ಸಂಘ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷ ಪುಂಡ್ಲಿಕ್ ಮುರಾಳ್ ಮಾತನಾಡಿದರು. ಪ್ರಾರ್ಥನೆಯನ್ನ ವಿದ್ಯಾರ್ಥಿನಿ ಯಾಸ್ಮಿನ್ ಮಕಾಂದರ್ ಮಾಡಿದರೆ, ಸ್ವಾಗತವನ್ನ ಐಬಿ ಹಿರೇಮಠ್ ಮಾಡಿದರು. ಬಿಎ ಬಡಿಗೇರ್ ಉಪನ್ಯಾಸಕರು ನಿರೂಪಿಸಿ ವಂದಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಮುದ್ದೇಬಿಹಾಳ ಖಾಸ್ಗತೇಶ್ವರ ಮಠದ ಅಧ್ಯಕ್ಷೆ ನೀಲಮ್ಮ ವಿರಕ್ತ್ ಮಠ ವಹಿಸಿದ್ದರು. ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್, ಸದಸ್ಯೆ ಪ್ರತಿಭಾ ಅಂಗಡಿಗೇರಿ, ರಾಜುಗೌಡ ತುಮಗಿ, ಸಂಗಮೇಶ್ ಹಾರಿವಾಳ್, ಪತ್ರಕರ್ತ ದಾನಯ್ಯ ಹಿರೇಮಠ, ಪ್ರಾಚಾರ್ಯ ಎಸ್ಎಸ್ ಅಂಗಡಿ ಸೇರಿದಂತೆ ಜಾನಪದ ಕನ್ನಡ ಪರ ಮುಖಂಡರು, ಕಲಾವಿದರು, ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಆಷಾಢ ಮಾಸ ಬಂದೀತವ್ವ, ಅಣ್ಣ ಬರಲಿಲ್ಲ ಕರಿಲಾಕ, ಅಣ್ಣ ಬರಲಿಲ್ಲ ಕರಿಲಾಕ. ಸುವಲಾಲಿ ಸುವಾಲಿ ರೊಟ್ಟಿ ಬುತ್ತಿ ಕಟ್ಟಿಕೊಂಡು ಎತ್ತಿನ ಬಂಡಿ ಹೂಡಿಕೊಂಡು, ರೊಟ್ಟಿ ಬುತ್ತಿ ಕಟ್ಟಿಕೊಂಡು ಎತ್ತಿನ ಬಂಡಿ ಹೂಡಿಕೊಂಡು ಎಂದ ನೋಡೆನಾ ತಾಯಿ ಮೋರೆಯ ಎಂದ ನೋಡೆ ನನ್ನ ತಾಯಿಯ ಮೋರೆಯ ಸುವಲಾಲಿ ಸುವಾಲಿ.
ಚಂದ ಹಸನಾದ ಊರು ಮುದ್ದೇಬಿಹಾಳ, ಹಸನಾದ ಊರು ಮುದ್ದೇಬಿಹಾಳ, ಬಸವಣ್ಣನ ನೆನೆಯುವುದು ಮನಕ್ಕೆ ಶ್ರೀಗಂಧ. ಕಾಯಕ ತತ್ವವ ರುಹಿ ನಡೆದಂತ ಮಹಾಶರಣ ನಲತವಾಡದ ವೀರೇಶ್ವರ, ನಲತ್ವಾಡ ವೀರೇಶ್ವರ ನಡೆದಂತ ಪುಣ್ಯಭೂಮಿ ಇದು ನಮಗೆಂದು ನವನೀತ. ತಂಗಡಗಿ ನೀಲಮ್ಮ ಹಡಪದ ಅಪ್ಪಣ್ಣ ಬಾವೂರಿನ ಶರಣ ಬೊಮ್ಮಯ್ಯ, ಬಾವೂರಿನ ಶರಣ ಬೊಮ್ಮಯ್ಯ ನಮಗೆಲ್ಲ ಶರಣ ಸಂಸ್ಕೃತಿಯಾರು ಯಾರು. ಸರೂರ ರೇವಣ ಸಿದ್ಧರು ಅಯ್ಯನಗುಡಿಯ ಗಂಗಪ್ಪಯ್ಯ, ಸರೂರ ರೇವಣ ಸಿದ್ಧರು ಅಯ್ಯನಗುಡಿಯ ಗಂಗಪ್ಪಯ್ಯ, ತಾಳಿಕೋಟಿಯ ಕಾಶತೇಶ್ವರರು, ತಾಳಿಕೋಟೆಯ ಕಾಸತೇಶ್ವರನಾಡೆಲ್ಲ ದೈವತ್ವದ ಸಾರವ ತಿಳಿಸಾರು. ತಾಳಿಕೋಟಿ ಗಾಳಿಪಟ ನಾಲತ್ವಾಡ ನಂದಿ ಕೋಲ ಮುತ್ತಿನ ಚೆಂಡೋ ಮುದ್ದೇಬಿಹಾಳ, ಮುತ್ತಿನ ಚೆಂಡು ಮುದ್ದೇಬಿಹಾಳ ಅಂತೇಳಿ ಜನಪದರು ಹಾಡಿ ಹೊಗಳ.
ಬೇಕು ತಂಗಿ ಮದುವೆಗೆ, ಬರಬೇಕು ತಂಗಿ ಮದುವೆಗೆ. ಅಂಗಳ ಗುಡಿಸೋರಿಲ್ಲ, ಗಂಗಳ ತೊಳೆಯೋರಿಲ್ಲ, ಹೆಂಗೆ ಬರಲಣ್ಣ ಮದುವೆಗೆ. ಅಂಗಳ ಗುಡಿಸೋರಿಲ್ಲ, ಗಂಗಳ ತೊಳೆಯೋರಿಲ್ಲ, ಹೆಂಗೆ ಬರಲಣ್ಣ ಮದುವೆಗೆ. ಅಂಗಳಕ್ಕೆ ಆಳಿಡುವೆ, ಗಂಗಳಕ್ಕೆ ತೊಟ್ಟಿಡುವೆ, ಅಂಗಳಕ್ಕೆ ಆಳಿಡುವೆ, ಗಂಗಳಕ್ಕೆ ತೊಟ್ಟಿಡುವೆ, ಬರಬೇಕು ತಂಗಿ ಮದುವೆ. ಹಳ್ಳಿ ಸುಬೇದಾರ ಯಾವೂರ ಮುತ್ತುಗಾರ, ಮುಂದಿನ ಹಳ್ಳಿ ಸುಬೇದಾರ ನನ್ನ ತಮ್ಮ ದೋರೆ ಸರದಾರ, ಯವ್ವ ಯಾವೂರ ಮುತ್ತುಗಾರ. ನನ್ನ ತಮ್ಮ ದೋರೆ ಸರದಾರ, ಯವ್ವ ಯಾವೂರ ಮುತ್ತುಗಾರ. ಹಳ್ಳಿಯ ಊರಾಗ ಮೆಳ್ಳನ ಸಾಲ್ಯಾಗ, ಹಳ್ಳಿಯ ಊರಾಗ ಮೆಳ್ಳನ ಸಾಲ್ಯಾಗ ಶಾನ್ಯಾವನಾಗ್ಯನ ನನ್ನ ತಮ್ಮ ಯವ್ವ ಊರ ಮುತ್ತುಗಾರ. ಅಕ್ಕ ತಂಗಿರಾರು ಮಂದಿ, ಮಕ್ಕಳು ಮೂರು ಮಂದಿ. ಅಕ್ಕ ತಂಗಿರಾರು ಮಂದಿ, ಮಕ್ಕಳು ಮೂರು ಮಂದಿ. ತರ ತರದ ಅಂಗಿ ತರತಾನ ಯವ್ವ ಊರ ಮುತ್ತುಗಾರ.
ದಿರಲು ಸೋಲು ಗೆಲುವಿನಲಿ ಸಮಚಿತ್ತದಿಂದಿರಲು, ಶತ್ರುಗಳಿಗೂ ಸನ್ಮಿತ್ರನಾಗಿರಲು ಕಲಿಸು, ಶತ್ರುಗಳಿಗೂ ಸನ್ಮಿತ್ರನಾಗಿರಲು ಕಲಿಸು, ಹಸಿರು ಮಲೆ ಹೂವಲಿ ನಾ ಧ್ಯಾನಿಸುವುದು ಕಲಿ.